Welcome to my channel. So ಈ ವ್ಲಾಗ್ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ನಾವು ಬ್ಯಾಂಗ್ಳೂರಿಂದ ತಿರುಪತಿಗೆ ಪ್ಲ್ಯಾನ್ ಮಾಡಿರೋದು. ಸೊ ಇನ್ನು ನಾವು ಅರ್ಲಿ ಮಾರ್ನಿಂಗೇ ಬಿಡ್ತಾಯಿದ್ದೀವಿ ಮನೇನ. ಯಾಕಂದರೆ ಟ್ರೈನು ನಮಗೆ ಆಲ್ಮೋಸ್ಟ್ 8 ಗಂಟೆ ಇತ್ತು, ಬಟ್ ಅದು ಒನ್ ಅವರ್ ಜರ್ನಿ ಇತ್ತು. ಸೊ ನಮ್ಮ ಪ್ಲೇಸಿಂದ, ಅದರಿಂದ ನಾವು SMVT railway ಸ್ಟೇಷನ್ಗೆ ರೀಚ್ ಆದ್ವಿ. ಯಾಕಂದರೆ ನಮಗೆ ಅಲ್ಲೇ ಟಿಕೆಟ್ ಸಿಕ್ಕಿದ್ದು. ಸೊ ಇನ್ನು ಈ ಜರ್ನಿ ಬಂದುಬಿಟ್ಟು ನಾವೇನು ಪ್ಲ್ಯಾನ್ ಮಾಡಿರೋ ಅಂಥದ್ದಲ್ಲ. ಸೊ ನಾವು ಜಸ್ಟ್ ನಾನು ಬರಬೇಕಪ್ಪ ಅಂತ ಅಂದ್ಕೊಂಡ್ರೆ ನಮಗೆ ಎಲ್ಲ ಟಿಕೆಟ್ ಅವೈಲೇಬಲ್ ಸಿಕ್ತು. ಸೊ ಇನ್ನು ನಾನು ಒಂದೇ ಒಂದ್ಸಲಿ ಹೋಗಿಬಿಡೋಣ, ಯಾಕಂದರೆ ಪ್ರೀವಿಯಸ್ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ. ಇಯರ್ ಎಂಡಲ್ಲಿ ನಾನು ಡಿಸೆಂಬರ್ ಮಂತಲ್ಲಿ ಧರ್ಮಸ್ಥಳ ಕ್ಷೇತ್ರ ಒಂದು ಜರ್ನಿನ ಮಾಡಿದ್ವಿ. ಆ ಒಂದು ಪುಣ್ಯಕ್ಷೇತ್ರನ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಪುಣ್ಯಕ್ಷೇತ್ರಕ್ಕೆ ಪ್ಲ್ಯಾನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅನಿಸುತ್ತೆ. ಆದ್ರೂ ಇರಲಿ ಅಂತಲೇ ನಾವು ಒಂದೇ ಮನಸ್ಸಿಂದ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸೊ ಸೀಟ್ ಕೂಡ ಸಿಕ್ಕಿದ್ರಿಂದ ಒಂದು ಪಾಸಿಟಿವ್ ಅಂತಲೇ ಹೇಳ್ಬೋದು, ಸ್ಟಾರ್ಟಪ್ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ಅಲ್ಲಿಂದನೇ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಹೋಗ್ತಾ ಹೋಗ್ತಾನೆ ಹೇಗೋಯ್ತು ಕಳೀತು ಅಂತಲೇ ಗೊತ್ತಾಗಲಿಲ್ಲ. 5.5 ಅವರ್ಸ್ ಬ್ಯಾಂಗ್ಳೂರಿಂದ ತಿರುಪತಿಗೆ ಟೈಮ್ ತಗೊಳ್ತು. ಇನ್ನು ನೇಚರ್ನೆಲ್ಲ ನಾನು ಸವಿತಾ ಸ್ಟಾರ್ಟ್ ಮಾಡಿದೆ. ಇನ್ನು TTD ನಾವು ಆಲ್ರೆಡಿ ನಾನು ಪ್ರೀವಿಯಸ್ ವ್ಲಾಗಲ್ಲಿ ನನ್ನ ಬರ್ಡೇ ಅಕ್ಟೋಬರಲ್ಲಿರೋ ಕಾರಣ ಅವಾಗೂ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ವಿ 300 ರುಪೀಸ್ ಟಿಕೆಟಲ್ಲಿ. ಬಟ್ ಇನ್ನೊಂದು ಸಲ ದೇವರು ದರ್ಶನಕ್ಕೆ ಕರಿತಿದ್ದಾರೆ ಅಂದರೆ ಏನಂತ ಹೇಳೋದೋ ಗೊತ್ತಿಲ್ಲ. ಇನ್ನು ಸುಮಾರು ನಮ್ಮ ರಿಲೇಟಿವ್ಸು, ಫ್ರೆಂಡ್ ಸರ್ಕಲ್ ಇರ್ಬೋದು, ಅವರೆಲ್ಲ ಹೇಳ್ತಿರ್ತಾರೆ ಎಷ್ಟು ಡೆವೋಷ್ನಲ್ ಟ್ರಿಪ್ ಹೊಡಿತೀರಾ ನೀವು ಅಂತ. ನಮ್ಮ ಲೈಫಲ್ಲಿ ಇವಾಗ ಅಂದರೆ ಈ ಒಂದು 4 ಇಯರ್ಸಿಂದ ನಮಗಿದೊಂದು ಅಡಿಕ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ಇವಾಗಿಂದನೇ ಪ್ರಾಕ್ಟೀಸ್ ಆಗಲಿ, ನಮ್ಮ ದೇವರುಗಳ ಬಗ್ಗೆ ಅವ್ರಿಗೊಂದು ಪ್ರಾಕ್ಟೀಸ್ ಸಿಗಲಿ ಅಂತಲೇ ನಾವು ಯಾವಾಗೂ ಅಷ್ಟೇ ಬೇರೆ ಟ್ರಿಪ್ಗಿಂತ ಪ್ರಿಫರೆನ್ಸ್ ಜಾಸ್ತಿ ಡೆವೋಷ್ನಲ್ ಟ್ರಿಪ್ಗೆ ಕೊಡ್ತೀವಿ. ಸೊ ಇನ್ನು ಟ್ರೈನ್ ಸ್ವಲ್ಪ ಖಾಲಿ ಖಾಲಿನೇ ಇತ್ತು ಅಂತಲೇ ಹೇಳ್ಬೋದು. ಆರಾಮಾಗಿ ನಾವು 1:30ಗೆಲ್ಲ ಕರೆಕ್ಟ್ ಎಕ್ಸಾಕ್ಟ್ ಟೈಮ್ಗೆ ತಿರುಪತಿಗೆ ರೀಚ್ ಆಗಿಬಿಟ್ವಿ. ಸೊ ತಿರುಪತಿಯಲ್ಲಿ ನಾವು ಸರ್ವದರ್ಶನ್ಗೆ ಹೋಗ್ತಿರೋದು. ಸೊ ಯಾರೆಲ್ಲ ವೈಕುಂಠ ಏಕಾದಶಿ ದರ್ಶನ ಮಾಡ್ಕೊಳ್ಳೋಕ್ಕೆ 3 ಡೇಸಲ್ಲಿ ಸ್ವಲ್ಪ VIP entries ಎಲ್ಲ ಇತ್ತು. ಅದಾದಮೇಲೆ 2 ಇಂದ 8ವರೆಗೂ, ಅಂದರೆ ಜನವರಿ 2nd 8ವರೆಗೂ ಜನರಲ್ ಸರ್ವದರ್ಶನ ಇತ್ತಲ್ಲ, ಸೊ ಆ ದರ್ಶನಕ್ಕೆ ನಾವು ಹೊರಡ್ತಿರೋದು. ಫುಲ್ ವೀಡಿಯೋ ನೋಡಿದ್ರೆ ನಾವು ಯಾವ ಥರ ದರ್ಶನ ಮಾಡಿದ್ವಿ, ಹೇಗೆಲ್ಲ ಇತ್ತು ಅಂತ ಕಂಪ್ಲೀಟ್ ವೀಡಿಯೋ ತಿಳಿಸ್ತೀನಿ. ಸೊ ತುಂಬ ಜನ ಹೆದರಿಸಿರ್ತಾರೆ, ಇಷ್ಟೊಂದು ಕ್ಯೂ ಇದೆ, ಇಷ್ಟು ಇದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಸೊ ನಾನು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸಾಗಿ ಕೊಡ್ತೀನಿ, ನೋಡ್ತಾ ಹೋಗಿ. ಇನ್ನು ನಾವು ಅಲ್ಲಿಂದಲೇ ಬಸ್ ಕ್ಯಾಚ್ ಮಾಡಿದ್ವಿ. ಸೊ ನಾವು ಬೆಟ್ಟದ ಮೇಲೆ ಹೋಗಲಿಕ್ಕೆ ನಮಗೆ ತುಂಬ ಬಸ್ಸಸ್ ಅಲ್ಲೇ ಇರುತ್ತೆ. ಸೊ ನಾವು ವಿಷ್ಣು ವಿಲಾಸದಿಂದನೇ ನಾವು ಸ್ಟಾರ್ಟ್ ಮಾಡಿದ್ವಿ. ಅಲ್ಲೇ ನಿಮಗೆ ರೈಲ್ವೆ ಸ್ಟೇಷನಿಂದ ಹತ್ತಿರನೇ, ರೈಲ್ವೆ ಸ್ಟೇಷನಿಂದ ಡೈರೆಕ್ಟಾಗಿ ವಿಷ್ಣು ವಿಲಾಸ್ಗೆ ನಿಮಗೆ ಫ್ಲೈಓವರ್ ಸಿಗುತ್ತೆ, ಅಲ್ಲಿಂದ ನೀವು ಹೋಗ್ಬೋದು. ಅಲ್ಲೇ ನಿಮಗೆ ಬಸ್ ಕ್ಯಾಚ್ ಮಾಡ್ಬೋದು. ನಾವು AC bus ತೊಗೊಂಡ್ವಿ, ಯಾಕಂದರೆ ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ಹೆವಿ ಹಾಟ್ ಇತ್ತು ಕ್ಲೈಮೇಟು, ಅದರಿಂದ. ಸೊ ಇನ್ನು ನಾವು ಹೋಗ್ತಾ ಹೋಗ್ತಾನೆ ಇಲ್ಲಿ ಕಪಿಲ ತೀರ್ಥ ಕಾಣಿಸುತ್ತೆ ಬೆಟ್ಟದ ಮೇಲೆ ಹೋಗೋಕ್ಕಿಂತ ಮುಂಚೆ. ಸೊ ಇಲ್ಲಿ ನಮಗೆ ಕಪಿಲ ತೀರ್ಥದಲ್ಲಿ ವಾಟರ್ ಫಾಲ್ಸ್ ಲಾಸ್ಟ್ 2 ಮಂತ್ಸ್ ಬ್ಯಾಕೆ ಯಾವ ಥರ ಇತ್ತು ಅಂದರೆ ಕಣ್ಣು ತುಂಬಿಸ್ಕೋಬೋದು ಆ ಥರ ಇತ್ತು. ಇವಾಗ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ನಾವು ಅಲ್ಲಿಂದ ಹೊರಡ್ತಾ ಹೊರಡ್ತಾ ನಮಗೆ ಫಸ್ಟು ಟಿಕೆಟ್ ತೊಗೊಳ್ಬೇಕಾಗುತ್ತೆ. ಟಿಕೆಟ್ ಇಲ್ಲಿ ಅಪ್ ಆ್ಯಂಡ್ ಡೌನ್ಗೆ ಈ ಥರ ಫಸ್ಟ್ ಅಡಲ್ಟ್ಸ್ಗೆ ಬಂದುಬಿಟ್ಟು 110 ರುಪೀಸ್ ಇರುತ್ತೆ ಹೋಗ್ಲಿಕ್ಕೆ ಮಾತ್ರ, ಬರಲಿಕ್ಕೆ 10 ರುಪೀಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ. ಸೊ ನಾವು ಹೋಗೋದಕ್ಕೆ ಮಾತ್ರ ತೊಗೊಂಡ್ವಿ, ಯಾಕಂದರೆ ಬರೋದಕ್ಕೆ ಎಷ್ಟೊತ್ತಾಗುತ್ತೆ ಏನಂತ ಗೊತ್ತಿಲ್ಲ. ಬಟ್ 3 ಡೇಸ್ ವ್ಯಾಲಿಡಿಟಿ ಅಂತೂ ಇದ್ದೇ ಇರುತ್ತೆ, 78 ಅವರ್ಸ್ ಅಂತ 36 ಅವರ್ಸ್ ಅಂತ ವ್ಯಾಲಿಡಿಟಿ ಇರುತ್ತೆ. ಸೊ ಅಲ್ಲಿ ಅದರಿಂದ ನಾವು ಯಾವ ಟೈಮಿಂಗ್ಸ್ನು ಗೊತ್ತಿಲ್ಲದೆ ಇರೋ ಕಾರಣ ಒನ್ ವೇ ತೊಗೊಂಡ್ವಿ ಅಷ್ಟೇ. ಇನ್ನು ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಚೆಕ್ ಪಾಯಿಂಟ್ ಎಲ್ಲ ಮುಗಿಸ್ಕೊಂಡು ಹೇಗಿರುತ್ತೆ ನೋಡೋಣ ಬನ್ನಿ. ಸೊ ಎಂಟ್ರೆನ್ಸಲ್ಲೇ ವೈಕುಂಠ ಏಕಾದಶಿ ಅಂತಲೇ ಮೆನ್ಷನ್ ಮಾಡಿದರು, ಅದೊಂದು ಮಿಸ್ ಆಯ್ತಷ್ಟೇ. ಇನ್ನು ಹೋಗ್ತಾ ಹೋಗ್ತಾನೆ ತುಂಬ ಚೆನ್ನಾಗಿತ್ತು. ವಿಷ್ಣು ಅವತಾರದಿಂದ ಸ್ಟಾರ್ಟ್ ಆಗುತ್ತೆ. ಅವರು ಡ್ರೈವರ್ ಹೇಳ್ತಿದ್ರು ನೈಟಲ್ಲಿ ವ್ಯೂ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ನಾವು ಅನ್ಫಾರ್ಚುನೇಟ್ಲಿ ಮಾರ್ನಿಂಗ್ ಬಂದಿರೋದಕ್ಕೆ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಲಿಕ್ಕಾಗಿಲ್ಲ, ಏನಿದೆಯೋ ಅದನ್ನೇ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನೋಡ್ತಿರ್ಬೋದು ಫುಲ್ಲು ಇದೇ ಅಲ್ಲ, ನಿನ್ನ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ನೀವೇ ಮೆನ್ಷನ್ ಮಾಡ್ತೀರ ಲಾಸ್ಟಲ್ಲಿ ಹೇಗಿರುತ್ತೆ ಅಂತ. ಅಷ್ಟು ಚೆನ್ನಾಗಿತ್ತು ತಿರುಪತಿಯಲ್ಲಿ. ನಮ್ಗೆ ಯಾವಾಗೂ ತುಂಬ ಇಷ್ಟ ಆಗುವಂಥ ಒಂದು ಜರ್ನಿ ಅಂದರೆ ತಿರುಪತಿ ನಮ್ಮ ಲೈಫಲ್ಲಿ. ಇನ್ನು ನಾವು ಅಲ್ಲಿಂದ ಒಂದು ಲಾಕರ್ ರೂಮ್ಗೆ ಹೋಗಿದ್ದು. ರೂಮ್ ತೊಗೊಳ್ಳೋಷ್ಟರಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು, ಇನ್ನು ಅಷ್ಟು ಟೈಮ್ ಇಲ್ಲ ಅಂದ್ಬಿಟ್ಟು ನಾವು ಲಾಕರ್ ರೂಮ್ಸ್ಗೆ ಹೋದ್ವಿ. ಮತ್ತು ರೀಸೆಂಟಾಗಿ ತುಂಬ ಜನ ಮೆನ್ಷನ್ ಮಾಡಿದ್ರಿ ಲಾಕರ್ ರೂಮ್ನ ವೆಂಕಟಾದ್ರಿ ನಿಲಯ ಅಂತ. ಸೊ ನಾವು ಕೂಡ ಅಲ್ಲೇ ಹೋದ್ವಿ. ಇದು CRO office ಹತ್ರನೇ, ನಿಮ್ಮ ಬಸ್ಸಿಂದ ಅಲ್ಲೇ ಡೈರೆಕ್ಟ್ ಸ್ಟಾಪ್ ಕೊಡ್ತಾರೆ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಮೈನ್ ರೋಡ್ ಹತ್ರನೇ ಇದು, ಡಿಸ್ಟೆನ್ಸ್ ತುಂಬ ನಿಯರ್ ಇರುತ್ತೆ ಮತ್ತು ನಿಮಗೆಲ್ಲ ಸಿಗುತ್ತೆ ಇಲ್ಲಿ. ಅಂದರೆ ಊಟ ಮಾಡಲಿಕ್ಕೆ ಪ್ರತಿಯೊಂದು ಐಟಮ್ಸ್ ಎಲ್ಲ ಹತ್ತತ್ರನೇ ಇರೋ ಕಾರಣ, ಶಾಪಿಂಗ್ ಸೆಂಟ್ರೆಲ್ಲ ಹತ್ತತ್ರನೇ ಇರೋ ಕಾರಣ ಇದು ತುಂಬ ಹತ್ತಿರ ಅಂತಲೇ ಹೇಳ್ಬೋದು. ಇದು ಹೊಸದಾಗಿ ಕಟ್ಟಿದ್ದಾರೆ. ಸೊ ಹೇಗಿದೆ ಅಕೊಮಡೇಷನ್ಸು, ಏನೇನೆಲ್ಲ ಫೆಸಿಲಿಟಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ಎಂಟ್ರಿ ಆಗ್ತಾ ಇದ್ದಂಗೆ ನೋಡ್ಬೋದು, ದೊಡ್ಡದಾಗಿತ್ತು ಹಾಲ್ ಮಾತ್ರ. ಸೊ ಇಲ್ಲಿ ನಿಮಗೆ ಪ್ರತಿಯೊಂದು ಹಾಲ್ಗೂ ಅಂದರೆ ಲಾಕರ್ ರೂಮ್ಸ್ಗೂ ಸಪ್ರೇಟ್ ಸಪ್ರೇಟ್ ವಾಶ್ರೂಮ್ಸ್ ಇರುತ್ತೆ. ಸೊ ನಮ್ಗೆ ಲಿಫ್ಟ್ ಫೆಸಿಲಿಟಿನೂ ಇತ್ತು. ನಾವು ಹೋಗೋಷ್ಟರಲ್ಲಿ ಫಸ್ಟು ಸೆಕೆಂಡ್ ಫ್ಲೋರು ಫಿಲ್ ಆಗಿಬಿಟ್ಟಿತ್ತು. ನಾವು ಥರ್ಡ್ ಫ್ಲೋರ್ಗೆ ಹೋಗಿದ್ದು. ಥರ್ಡ್ ಫ್ಲೋರಲ್ಲಿ ನಮಗೂ ಲಾಕರ್ ರೂಮ್ ಸಿಕ್ತು. ಏನಂದರೆ ಅಲ್ಲಿ ಸ್ವಲ್ಪ ವೆಯ್ಟಿಂಗ್ ಮಾಡಬೇಕಾಗತ್ತೆ. ಅಲ್ಲಿ ಟೋಕನ್ಸ್ ಕೊಡ್ತಾರೆ, ಅಲ್ಲಿ ಸ್ವಲ್ಪ ನಿಂತು ವೆಯ್ಟ್ ಮಾಡಬೇಕಾಗತ್ತೆ. ವೆಯ್ಟ್ ಮಾಡಿದ್ರೆ ನಿಮಗೆ ಟೋಕನ್ಸ್ ಅಲಾಟ್ಮೆಂಟು, ಲಾಕರ್ ರೂಮು ಯಾವ ನಂಬರ್ ಅಂತ ಅಲಾಟ್ ಮಾಡ್ತಾರೆ. ಅಲ್ಲಿ ಹೋಗಿ ತೊಗೊಂಡಾದ್ಮೇಲೆ ನಿಮ್ಗೆ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ಫೋನ್ ನಂಬರ್ ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡು ಟೋಕನ್ ತೊಗೋಬೋದು. ನೋಡ್ತಿರ್ಬೋದು, ಲೇಡೀಸ್ ವಾಶ್ರೂಮ್, ಜೆಂಟ್ಸ್ ವಾಶ್ರೂಮ್ ಎಲ್ಲ ಸಪ್ರೇಟು. ಇನ್ನು ನೀವೇನಾದರೂ ಮುಡಿ ಕೊಡೋಂಗಿದ್ರೆ ಗ್ರೌಂಡ್ ಫ್ಲೋರಲ್ಲಿ ಅದು ಆ ಫೆಸಿಲಿಟಿ ಕೂಡ ಇದೆ. ಕೆಳಗಡೆ ಹೋಗಿ ನೀವು ಮುಡಿ ಕೊಟ್ಬಿಟ್ಟು ಬರ್ಬೋದು. ನಮ್ಮ ಲಾಕರ್ ರೂಮ್ ಅಲಾಟ್ ಆಗಿದ್ದು 13ನೇ ನಂಬರ್ಗೆ. ಸೊ ನಾವು ಎಂಟ್ರಿ ಹಾಕ್ತಿದ್ದೀವಿ. ಇಲ್ಲಿ ನಾವು ಮತ್ತೆ ಅವ್ರಿಗೆ ಡೀಟೇಲ್ಸ್ ಎಲ್ಲ ತೋರಿಸಿ ಫಿಲ್ ಮಾಡಿ ಅವ್ರು ನಮಗೆ ಕೀ ಕೊಡ್ತಾರೆ. ಸೊ ಒಳಗಡೆ ಲಾಕರ್ ರೂಮ್ ಎಲ್ಲ ತುಂಬ ಕ್ಲೀನಾಗೇ ಇತ್ತು. ತಿರುಪತಿ ಅವ್ರು ಆಲ್ಮೋಸ್ಟ್ ಕ್ಲೀನ್ಲಿನೆಸ್ 100% ಮೇಂಟೈನ್ ಮಾಡೇ ಮಾಡ್ತಾರೆ. ಸೊ ನಾನು ತೋರಿಸ್ತಿರೋದು ನೋಡ್ತಿರ್ಬೋದು ನೀವು ಹೇಗಿದೆ, ಕ್ಲೀನಾಗಿದೆ ಅಂತ. ನಾನಿನ್ನು ವಾಶ್ರೂಮ್ಸ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ವಾಶ್ರೂಮ್ ಎಲ್ಲ ತುಂಬ ಹೈಜಿನಿಕ್ಕಾಗೇ ಇತ್ತು, ಕ್ಲೀನಾಗಿತ್ತು. ಹೊಸದಾಗಿರೋ ಕಾರಣ ಇರ್ಬೋದೇನೋ, ಬಟ್ ನನಗೆ ಅಭಿಪ್ರಾಯ ಎಲ್ಲ ಚೆನ್ನಾಗಿತ್ತು. ನನಗೆ ನೀಟ್ನೆಸ್ ಎಲ್ಲ ತುಂಬ ಚೆನ್ನಾಗಿತ್ತು ವಾಶ್ರೂಮ್ಸಲ್ಲಿ. ಪ್ಲಸ್ ನಿಮಗೆ ಆಲ್ಮೋಸ್ಟ್ 20 ವಾಶ್ರೂಮು, 20 ಸ್ನಾನದ ಮನೆ ಆ ಥರ ಇತ್ತು. ಮತ್ತು ಅಲ್ಲಿ ವಾಶ್ ಬೇಸಿನ್ಸ್ ಕೂಡ ಇತ್ತು. ಇನ್ನು ನಮ್ಮ ಲಾಕರ್ ರೂಮ್ ವಿಷಯಕ್ಕೆ ಬಂದರೆ ಫ್ಯಾನ್ಸು ಅವೈಲಬಿಲಿಟಿ ಇತ್ತು. ಬೆಳಗ್ಗೆನೇ ತುಂಬ ಬೆಳಕಿತ್ತು. ಮತ್ತು ಇಲ್ಲಿ ಮಿಲ್ಕ್ ಫೀಡಿಂಗ್ ರೂಮ್ಸ್ ಕೂಡ ಇತ್ತು. ಮಕ್ಕಳನ್ನ ಚಿಕ್ಕ ಚಿಕ್ಕ ಮಕ್ಳು ಹಾಕ್ಕೊಂಡು ಬರೋರು ಕೂಡ ಫೆಸಿಲಿಟಿ ಇತ್ತು. ಅದೆಲ್ಲ ಒಂದು ಪಾಸಿಟಿವ್ ವಿಷಯ ಅಂತಲೇ ಹೇಳ್ಬೋದು. ಮೇಯ್ನಾಗಿ ದೇವ್ರ ಫೋಟೋ ಇತ್ತು, ಅದೇ ತುಂಬ ಇಂಪಾರ್ಟೆಂಟ್ ಆಗಿತ್ತು ಇಲ್ಲಿ ಎದ್ದ ತಕ್ಷಣ ದೇವ್ರ ಮುಖ ನೋಡಲಿಕ್ಕೆ. ಇನ್ನು 4 ಗಂಟೆ ಆಯಿತು ನಾವು ರೆಡಿ ಆಗಿದ್ದು, because ನಾವು ಮೇಲೆ ಬಂದಿದ್ದೆ 3 ಗಂಟೆ ಹತ್ತತ್ರ ಆಗೋಗಿತ್ತು. ಇನ್ನು ಇಲ್ಲಿ ಮೆಡಿಕಲ್ ಕೇರ್ ಎಲ್ಲ ಇತ್ತು. ನಾವೆಲ್ಲ ಲಗೇಜೆಲ್ಲ ಲಾಕರ್ ರೂಮ್ಗೆ ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸರಿ ಊಟ ಮಾಡೋಣ ಅಂತ ಕೆಳಗಡೆ ಅನ್ನಪ್ರಸಾದ ಹಾಲ್ಗೆ ಹೋದ್ವಿ. ಇಲ್ಲೇ ನಿಮಗೆ ವೆಂಕಟಾದ್ರಿ ನಿಲಯದಲ್ಲಿ ಅನ್ನಪ್ರಸಾದ ಕೂಡ ಇರುತ್ತೆ. ಸೊ ಅಲ್ಲಿ ನಾವು ಹೋಗಿ ಅನ್ನಪ್ರಸಾದನ ತೊಗೊಳ್ಳೋಣ ಅಂತ ಹೋದರೆ ಆ ಟೈಮಿಂಗ್ಸ್ ಇಲ್ಲ, ಆಗೋಗಿದೆ ಅಂತೆ. 2 to 12 to 3 ಅಂತ ಹೇಳಿದ್ರು. ಬ್ರೇಕ್ಫಾಸ್ಟ್ ಮಾರ್ನಿಂಗ್ 7 to 11 ಅಂತ ಹೇಳಿದ್ರು. ಈವ್ನಿಂಗ್ 6 to 10 PM ಅಂತ ಹೇಳಿದ್ರು. ಸೊ ನಮ್ಗಲ್ಲಿ ಸಿಗಲಿಲ್ಲ ಅನ್ಫಾರ್ಚುನೇಟ್ಲಿ. ಸರಿ ಹೊರಗಡೆ ಬರ್ತಾ ಇಲ್ಲ ಸೇವೆ ಮಾಡೋರೆಲ್ಲ ನಮಗೆಲ್ಲ ನಾಮಗಳೆಲ್ಲ ಹಚ್ತಿದ್ರು. ಇದು ಆ್ಯಕ್ಚುಲಿ ತಿರುಪತಿಯಿಂದಲೇ ಅವರೇ ಸ್ಪಾನ್ಸರ್ ಮಾಡೋದಂತೆ ನಾಮ ಎಲ್ಲ ಇಡಿ ಅಂತ. ಸೊ ಅದಕ್ಕೆ ನಾವು ನಾಮ ಎಲ್ಲ ಇಟ್ಟಿಸ್ಕೊಂಡು ಒಂದು ಡಿವೋಷ್ನಲ್ ಡೇನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಾವು ಪ್ಲ್ಯಾನ್ ಮಾಡಿದ್ದೆ ವರಾಲಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ತಿರುಪತಿ ತಿಮ್ಮಪ್ಪನ ನೋಡೋಕ್ಕೆ ಮುಂಚೆ ನಾವು ವರಾಲಸ್ವಾಮಿ ದರ್ಶನ ಮಾಡ್ಕೋಬೇಕನ್ನೋದೇ ಪ್ರತೀತಿ ಆಗಿರುತ್ತೆ. ಕೆಲವ್ರಿಗೆಲ್ಲ ಗೊತ್ತೇ ಇರುತ್ತೆ ಅದ್ರ ಬಗ್ಗೆ. ಸೊ ಇಲ್ಲಿಂದ ನಾವು ಫಸ್ಟ್ ಬಂದುಬಿಟ್ಟು ವೆಂಕಟರಮಣ ಸ್ವಾಮಿ ಐಡಲ್ ಹತ್ರ ಫೋಟೋಸ್ ಎಲ್ಲ ತೊಗೊಂಡು, ನಮಗಿದೆಲ್ಲ ವಾಕೇಬಲ್ ಡಿಸ್ಟೆನ್ಸೇ ಇತ್ತು. ಸೊ ಆ ವೆಂಕಟಾದ್ರಿ ನಿಲಯದಿಂದ ಫ್ರೀ ಬಸ್ನ ಕ್ಯಾಚ್ ಮಾಡಿದ್ವಿ. ಫ್ರೀ ಬಸ್ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಮೀನ್ವೆಲ್ ನಾವಲ್ಲಿ ಏನು ಸ್ಟಾಪಲ್ಲಿ ಇಳಿದ್ವೋ ಅಲ್ಲಿಂದ ನಮಗೆ ಈ ಥರ ವ್ಯೂ ಕಾಣಿಸ್ತು ದರ್ಶನಕ್ಕೆ ಹೋಗೋರ್ದು.
ಇನ್ನು ನಾವು ಹೋಗ್ತಾ ಹೋಗ್ತಾ ಫಸ್ಟು ವರಾಲಸ್ವಾಮಿ ದರ್ಶನ ಮಾಡ್ಕೊಳಕ್ಕಂತ ಬಂದಾಗಲೇ ಆನೆ ಉತ್ಸವ ಸ್ಟಾರ್ಟ್ ಆಗುತ್ತೆ ಅಂದರು. ಅದರಿಂದ ಆನೆನೆಲ್ಲ ಕರ್ಕೊಂಡು ಬರ್ತಿದ್ರು, ಅದ್ರದ್ದು ದರ್ಶನ ಆಯಿತು. ಇನ್ನು ಅದರಿಂದನೇ ನಮಗೆ ಉತ್ಸವ ಮೂರ್ತಿ ಕಾಣಿಸ್ತು. ನಿಜವಾಗ್ಲೂ ಹೇಳ್ತೀನಿ, ನಾವು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ಉತ್ಸವ ಮೂರ್ತಿನೆಲ್ಲ ನೋಡ್ತೀವಿ ಅಂತ. ಬಟ್ ಬೈ ಗಾಡ್ ಗ್ರೇಸ್ ಅದನ್ನು ಕೂಡ ನಮಗೆ ಒಳ್ಳೆ ದರ್ಶನ ಆಯಿತು. ಮತ್ತು ಅವರು ಪ್ರಸಾದ ಕೂಡ ಕೊಟ್ಟರು ನಮಗೆ ಅಲ್ಲಿ. ಸೊ ಅದೊಂದು ಒಳ್ಳೆ ಭಾಗ್ಯ ಅಂತಲೇ ಹೇಳ್ಬೋದು. ಇನ್ನು ನಾವು ಈ ಸರೌಂಡಿಂಗಲ್ಲಿ ಹತ್ತತ್ರ 3 to 4 hours ನಾವು ಸ್ಪೆಂಡ್ ಮಾಡಿದ್ವಿ.
ಭಾಗ್ಯಲಕ್ಷ್ಮಿ.
ಸ್ವಲ್ಪ ಹೊತ್ತು ಕುತ್ಕೊಂಡೇ ಬಿಟ್ವಿ. ಸೈಡಲ್ಲಿರೋ ಹನುಮಾನ್ ಟೆಂಪಲ್ಗೆಲ್ಲ ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನಿಮಗೆ ತಿರುಪತಿ ದೇವಸ್ಥಾನ ಸುತ್ತಮುತ್ತ ಎಲ್ಲ ಕೆಲವು ಟೆಂಪಲ್ಸ್ ಇದೆ, ಅದನ್ನು ಮಿಸ್ ಮಾಡಬೇಡಿ, ಹೋಗಿ ದರ್ಶನ ಮಾಡ್ಕೊಳ್ಳಿ. ಇನ್ನು ವರಾಲಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದರೆ ಅಲ್ಲಿ ಸ್ವಲ್ಪ ಹೆವಿ ಕ್ರೌಡೇ ಇತ್ತು. ಬಟ್ ಆದ್ರೂ ನಾವು ಸ್ವಲ್ಪ ರೆಡ್ಯೂಸ್ ಕ್ರೌಡ್ ಕಡಿಮೆ ಆಗಿದ ತಕ್ಷಣವೇ ನಾವು ಎಂಟ್ರಿ ಕೊಟ್ವಿ. ಅದನ್ನು ಅಷ್ಟೇ ಏನು ಹತ್ತತ್ರ ಒಂದು ಹಾಫ್ ಆನ್ ಅವರ್ ತೊಗೊಳ್ತು ಅಷ್ಟೇ ದರ್ಶನ, ತುಂಬ ಹೊತ್ತೇನು ತೊಗೊಳ್ಳಿಲ್ಲ. ಇನ್ನು ನಾನು ಕಂಡಂಗೆ ಪುಷ್ಕರಣಿಯಲ್ಲಿ ಯಾರಿಗೂ ಸ್ನಾನಕ್ಕೆ ಅಲೋ ಇರಲಿಲ್ಲ. ಸೊ ನಾನು ವೀಡಿಯೋ ಕೂಡ ತೊಗೊಂಡಿದ್ದೆ ನಾನು ಹೋಗೋ ಟೈಮಲ್ಲಿ. ಇನ್ನು ನಾವು ಬರಬೇಕಾದ್ರೇ ಮತ್ತೆ ಆನೆನ ಕರ್ಕೊಂಡು ಬರ್ತಿದ್ರು ಉತ್ಸವ ಎಲ್ಲ ಮುಗಿಸ್ಕೊಂಡು. ಆವಾಗ ಒಂದು ಸ್ವಲ್ಪ ಬೇಜಾರು ವಿಷಯ ಏನಂದರೆ ಆನೆಗೆ ತುಂಬ ಇದು ಮಾಡುವಂಥ ವಿಷಯ ನಡೀತು. ಅಲ್ಲಿ ಮಾವುತ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಜನರಿಗೆ ಫೋಟೋ ಆ ಥರ ಎಲ್ಲ ತುಂಬ ಅಡಿಕ್ಟ್ ಆಗಿ ಅದ್ರ ಹಿಂಸೆ ಮಾಡಾಕ್ಬಿಟ್ರು ಅದನ್ನು. ಅಷ್ಟು ಬೇಜಾರಾಗೋಯ್ತು. ಅದನ್ನು ಅವಾಯ್ಡ್ ಮಾಡಿ, ಯಾಕಂದರೆ ಅದಕ್ಕೇನಾದರೂ ತಲೆಕೆಟ್ಟರೆ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಮಕ್ಕಳಿರೋರು ಸ್ವಲ್ಪ ದೂರನೇ ಇದ್ದು ನೋಡಿ ಅಂತಲೇ ಹೇಳ್ತೀನಿ. ಇನ್ನು ನಾವು ಅಲ್ಲಿರೋ ಎಲ್ಲ ವ್ಯೂಸ್ನು ಕಣ್ ತುಂಬಿಸ್ಕೊಂಡು ನಾನು ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿಂದ ನನ್ನ ಒಂದು ಡೆವೋಷ್ನಲ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ.
ಸೊ ನಾವು ನಮ್ಗೆ ಆ್ಯಕ್ಚುಲಿ ಟೈಮ್ ಎಷ್ಟಾಗುತ್ತೆ ಏನಂತ ಮೈಂಡಲ್ಲಿ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ. ಜಸ್ಟ್ ನಾವು ವೈಕುಂಠ ದರ್ಶನ ಮಾಡಲೇಬೇಕು ಅನ್ನೋದೊಂದೇ ನಮ್ಮ ಮೈಂಡಲ್ಲಿತ್ತು. ಸೊ ನಾನು ಚಿಕ್ಕ ಚಿಕ್ಕ ಮಕ್ಕಳನ್ನ ನಾನೇ ಹಾಕ್ಕೊಂಡು ಈ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ನೀವೇನಾದರೂ ಬ್ಯಾಚುಲರ್ಸ್ ಆಗಿದ್ದರೆ ನೀವು ಈಸಿಯಾಗಿ ಈ ದರ್ಶನ ಮಾಡ್ಕೊಂಡು ಬರ್ಬೋದು. ಇನ್ನು ಈ ಒಂದು ಚಾನ್ಸ್ನ ಮಿಸ್ ಮಾಡಬೇಡಿ. ಯಾಕಂದರೆ ಲಾಸ್ಟ್ ಇಯರ್ ಆಗಿರೋ ಇನ್ಸಿಡೆಂಟ್ಸ್ ಎಲ್ಲ ಮೇ ಬಿ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗಿದೆ, ತುಂಬ ಜನ ಪ್ರಾಣ ಕಳ್ಕೊಂಡ್ರು. ಅನ್ಫಾರ್ಚುನೇಟ್ ಆಗಿ ಅದೆಲ್ಲ ನಡೆದ್ಬಿಡ್ತು. ಬಟ್ ಈ ಇಯರು ಟೋಕನ್ ಸಿಸ್ಟಮ್ ಎಲ್ಲ ಇಲ್ಲದೇ ಇರೋ ಕಾರಣ ಸೊ ಎಲ್ರಿಗೂ ಈ ಒಂದು ಆಪರ್ಚುನಿಟಿ ಸಿಕ್ಕಿರೋ ಕಾರಣ ದಯವಿಟ್ಟು ನೀವು ಹೋಗಿ ದರ್ಶನ ಮಾಡಿ ಅಂತಲೇ ಹೇಳ್ತೀನಿ. ಯಾವುದೇ ರೀತಿ ತೊಂದರೆ ಯಾರಿಗೂ ಆಗಲಿಲ್ಲ ಇಲ್ಲಿ. ಯಾವುದೇ ರೀತಿ ತುಳಿತ ಆಗಲಿ ಏನೂ ಆಗಲಿಲ್ಲ. ಪೇಷನ್ಸಿಂದ ನೀವು ಹೋಗಿ ದರ್ಶನ ಮಾಡ್ಕೊಳ್ಬೋದು. ಸ್ವಲ್ಪ ವೆಯ್ಟಿಂಗ್ ಟೈಮ್ ಜಾಸ್ತಿ ಇರುತ್ತೆ ಅಷ್ಟೇ ಹೊರತು ನೀವು ಆರಾಮಾಗಿ ದೇವರ ದರ್ಶನ ಕಣ್ತುಂಬಿಸ್ಕೊಂಡು ಬರ್ಬೋದು ಅಂತಲೇ ಹೇಳ್ತೀನಿ. ಇನ್ನು ಎರಡೇ ದಿನ ಉಳಿದಿರುತ್ತೆ, ದಯವಿಟ್ಟು ನಿಮಗೆ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬನ್ನಿ ಅಂತಲೇ ಹೇಳ್ತೀನಿ. ಯಾಕಂದರೆ ಅಲ್ಲೆಲ್ಲ ಸಿಸ್ಟಮ್ಸ್ ಎಲ್ಲ ತುಂಬ ಚೇಂಜ್ ಆಗಿದೆ. ಮತ್ತು ಸೇವೆಗಳೆಲ್ಲ ತುಂಬ ಜನ, ನಾನು ಈ ಸಲ ತುಂಬ ಜನ ಕಂಡಿದ್ದೀನಿ, ಎಷ್ಟೋ ಜನ ಸೇವೆ ಮಾಡೋರು ಎಲ್ಲ ತುಂಬ ಜನ ಇದ್ದರು. ಸೊ ಇನ್ನು ನಾವು ಲೈನಲ್ಲೆಲ್ಲ ಹೋಗಬೇಕಾದ್ರೆ ಪ್ರಸಾದ ಎಲ್ಲ ಡಿಸ್ಟ್ರಿಬ್ಯೂಷನ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವಲ್ಲೆಲ್ಲ ಮುಗಿಸ್ಕೊಂಡು ಫಸ್ಟು ಅನ್ನಪ್ರಸಾದಕ್ಕೆ ಹೋಗ್ಬಿಟ್ವಿ. ಇನ್ನು ನಾಳೆ ಎಷ್ಟೊತ್ತಾಗುತ್ತೋ ಏನೋ, ಮತ್ತೆ ಸಿಗುತ್ತೋ ಪ್ರಸಾದ ಇಲ್ಲ ಅಂತ ಗೊತ್ತಿಲ್ಲ. ಅದರಿಂದ ನಾವು ನೈಟು ಪ್ರಸಾದ ತೊಗೊಳಕ್ಕೆ ಹೋದ್ವಿ. ಸೊ ಆಲ್ರೆಡಿ ತುಂಬ ಜನ ರೀಲ್ಸಲ್ಲಿ ಹಾಕ್ತಿರ್ತಾರೆ, ನೋ ರೆಸ್ಟೋರೆಂಟ್ ಬಿಯಾಂಡ್ this ಅನ್ನಪ್ರಸಾದಮ್ of Tirupati ಅಂತ. ಸೊ ಆ ಒಂದು ಸ್ಟೇಟ್ಮೆಂಟ್ ನಾನೇ ನಿಜ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ನೋಡ್ತಿರ್ಬೋದು, ಟೇಬಲ್ ಸಿಸ್ಟಮಲ್ಲಿ ಬಾಳೆ ಎಲೆ ಊಟದಲ್ಲಿ ನಿಮಗೆ ಎಷ್ಟು ಐಟಮ್ಸ್ ಹಾಕ್ತಿದ್ದಾರೆ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಸೊ ನಮಗಿಲ್ಲಿ ಬಾಳೆ ಎಲೆ ಹಾಕ್ಬಿಟ್ಟು ಆಲ್ರೆಡಿ ಕೆಲವು ಐಟಮ್ಸ್ನ ಹಾಕಿ ರೆಡಿ ಮಾಡಿಟ್ಟಿರ್ತಾರೆ. ಅದಾದಮೇಲೆ ನಿಮಗೆ ಅನ್ನ ಬಡಿಸ್ಕೊಂಡು ಬರ್ತಾರೆ ಬಿಸಿ ಬಿಸಿ. ಸೊ ನಿಮಗಿಲ್ಲಿ ನಾವು ತಿಂದಿದ್ದು ಊಟ ಬಂದ್ಬಿಟ್ಟು ಚಟ್ನಿ, ಒಂಥರ ಗೊಜ್ಜು ಮತ್ತು ಪೊಂಗಲ್ಲು, ಅದಾದಮೇಲೆ ರೈಸ್ ಕೊಡ್ತಾರೆ. ಈ ವೈಕುಂಠ ಏಕಾದಶಿ ಪ್ರತೀತಿ ಆಗಿರೋ ಕಾರಣ ನಮಗಿಲ್ಲಿ ವಡೆ ಕೂಡ ಕೊಟ್ಟರು. ಅದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು, ತುಂಬ ಟೇಸ್ಟಿಯಾಗಿತ್ತು. ಮತ್ತು ರೈಸು ಸಾಂಬಾರು, ರೈಸು ರಸಮು, ರೈಸು ಮಜ್ಜಿಗೆ. ಸೊ ಈ ಥರ 3 ಟೈಪ್ಸು ನಿಮಗೆ ಬಡಿಸ್ಕೊಂಡು ಬರ್ತಾರೆ. ಸೊ ನಾನಿಲ್ಲಿ ಸ್ವಲ್ಪ ವಿಷಯ ಕಂಡಿದ್ದೇನೆಂದರೆ, ಅನ್ನನ ತುಂಬ ಜನ ವೇಸ್ಟ್ ಮಾಡಿ ಎಲೆ ಮುಚ್ಬಿಟ್ಟು ಹೋಗ್ತಿದ್ರು. ಅದೊಂದೇ ನಂಗೆ ಬೇಜಾರಾಗಿದ್ದ ವಿಷಯ. ಸೊ ನಾನಿಲ್ಲಿ ಯಾವಾಗೂ ಅಷ್ಟೇ ನಮ್ಮ ಚಿಕ್ಕವನಿಗೆ ನಾನೇ ಊಟ ಮಾಡಿಸ್ತೀನಿ, ಯಾಕಂದರೆ ಅವ್ನು ವೇಸ್ಟ್ ಮಾಡ್ತಾನಂತ. ದೊಡ್ಡವನು ಅವನಾಗೆ ಊಟ ಮಾಡ್ಕೊಳ್ತಾನೆ, ಬಟ್ ಚಿಕ್ಕವನು ಆ ಥರ ಮಾಡಲ್ಲ. ಮನೆ ಆಗಿದ್ದರೆ ನಿಧಾನ ಕುತ್ಕೊಂಡು ತಿನ್ಬೋದು, ಬಟ್ ಇಲ್ಲೆಲ್ಲ ಬೇಗ ಬೇಗ ತಿಂದು ಎದ್ದೊಳ್ಬೇಕಾಗತ್ತೆ. ಅದರಿಂದ ನಾನು ಅವನಿಗೆ ಫೀಡ್ ಮಾಡ್ತೀನಿ. ದಯವಿಟ್ಟು ಪ್ರಸಾದನೆಲ್ಲ ವೇಸ್ಟ್ ಮಾಡಿಬಿಡಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ನಾವು ನೈಟ್ ಬಂದುಬಿಟ್ವಿ 9:30 ಹತ್ತತ್ರ ಬಂದು ಲಾಕರ್ ರೂಮಿಗೆ ಮಲ್ಕೊಂಡ್ಬಿಟ್ವಿ. ಬೆಳಿಗ್ಗೆನೇ ದರ್ಶನ ಓಪನ್ ಇರುತ್ತೆ ಅಂತ ಹೇಳಿದ್ರು, ಅದರಿಂದ ಸೊ ನಾವಲ್ಲಿ ಬಂದು ನಿದ್ದೆ ಮಾಡಿ ಬೆಳಿಗ್ಗೆನೇ ಎದ್ದು ನಾವು ನಮ್ಮ ಡೇನ ಸ್ಟಾರ್ಟ್ ಮಾಡಿದ್ವಿ. ನಾವು ಹತ್ತತ್ರ 9 ಗಂಟೆಗೆ ಲೈನಲ್ಲಿ ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಫ್ರೀ ಬಸ್ನ ಕ್ಯಾಚ್ ಮಾಡ್ಕೊಂಡು ನಾವು ಮತ್ತೆ ಅಲ್ಲಿಗೆ ಹೋಗಿ ಆಕ್ಟೋಪಸ್ ಸರ್ಕಲ್ ಅಂತಿರುತ್ತೆ, ಅಲ್ಲೇ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇನ್ನು ವೆಯ್ಟಿಂಗ್ ಹಾಲ್ಗೆ ಹಾಕೋಕ್ಕೆ ಮುಂಚೆ ನಮಗೆ 3 ಅವರ್ಸ್ ತೊಗೊಂಡ್ರು. ಲೈನಲ್ಲೇ ನಡೆಸಿ ನಡೆಸಿ 3 ಅವರ್ಸ್ ಆದಮೇಲೆ ವೆಯ್ಟಿಂಗ್ ಹಾಲ್ಗೆ ಹಾಕಿದ್ರು. ಅಲ್ಲೊಂದು 3 ಅವರ್ಸ್ ಸ್ಪೆಂಡ್ ಮಾಡಿಸಿ ಮತ್ತೆ ನಮ್ಮನ್ನ ಕ್ಯೂ ಅಲ್ಲಿ ಬಿಟ್ಟರು. ಏನಂದರೆ ಪ್ರಸಾದ ಡಿಸ್ಟ್ರಿಬ್ಯೂಷನ್ ಮಾಡ್ತಾನೆ ಇದ್ರು, ಊಟ ಎಲ್ಲ ಎಲ್ಲರೂ ತಿನ್ಬೋದಾಗಿತ್ತು. ಹತ್ತತ್ರ ನಾವು ಕ್ಯೂ ಅಲ್ಲಿ ಸ್ಟಾರ್ಟ್ ಮಾಡಿದ್ದೆ 2:31 PM. ಹೋಗ್ತಾನೆ ಇತ್ತು ಲೈನು, ಹೋಗ್ತಾ ಹೋಗ್ತಾ ಹೋಗ್ತಾನೆ ತುಂಬ ಅವರ್ ಕಳೀತು. ಮತ್ತು ಇನ್ನೊಂದು ಬೇಜಾರಾಗಿರೋ ವಿಷಯ ಏನಂದರೆ, ಇಲ್ಲಿ ನೋಡ್ತಿರ್ಬೋದು ಕೋತಿಗಳ ಥರ ಸೈಡಲ್ಲಿ ಹತ್ಕೊಂಡು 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 ಹೋಗ್ತಾನೇ ಇದ್ದರು. ಸೊ ಇವರೆಲ್ಲ ಬೇಗ ಬೇಗ ದರ್ಶನ ಮಾಡ್ಕೋಬೇಕಂತ ಬೇಗ ಬೇಗ ಹೋಗ್ತಾಯಿದ್ರು. ಎಲ್ಲರೂ ಜನ ಎಲ್ಲ ಬೈತಾಯಿದ್ರು, ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಬಂದಿರೋರಿಗೆಲ್ಲ ತೊಂದರೆ ಮಾಡ್ತಿದ್ರು. ಈ ಥರ ಒಂದು ಬೇಜಾರು ವಿಷಯ ನಡೀತು. ಇನ್ನು ನಮಗೆ ಹತ್ತತ್ರ ನೈಟು 10:30ಗೆ ದರ್ಶನ ಆಯಿತು, ಬೆಳಗ್ಗೆ 9 ಗಂಟೆ ನಿಂತಿರೋದ್ರಿಂದ. ಸೊ ದರ್ಶನ ಮಾತ್ರ ಅಮೇಝಿಂಗಾಗಿ ಆಯ್ತು ಅಂತಲೇ ಹೇಳ್ಬೋದು. ಸೊ ಈ ಥರ ದರ್ಶನ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮಾಡಿದ್ದು, ವಿತೌಟ್ ಎನಿ ದುಡ್ಡು, ಅಂದರೆ VIP entries ಆಗಲಿ ಯಾವುದೇ ರೀತಿ ದುಡ್ಡು ಕೊಡ್ದಿರ ಅಷ್ಟೊತ್ತು ವೆಯ್ಟಿಂಗ್ ಮಾಡಿದ್ದು ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಥರ ಒಂದು ದರ್ಶನ ತುಂಬ ಚೆನ್ನಾಗಾಯಿತು ನಮಗೆ.
ನೋಡು, ಇಲ್ಲ ನೋಡು, ಮೊಬೈಲ್ ನೋಡು.
ಇನ್ನು ನೈಟು ಹೊರಗಡೆ ಬಂದು ಹತ್ತತ್ರ 12 ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೋಟ್ಲಲ್ಲಿ, ಅಲ್ಲೇ ನಿಮ್ಗೆ ತುಂಬ ಹೋಟೆಲ್ ಸಿಗುತ್ತೆ, ಹೋಗಿ ಊಟ ಮಾಡಿಕೊಂಡು ನಾವು ಮತ್ತೆ ಲಾಕರ್ ರೂಮ್ಗೆ ಹೋದ್ವಿ.
ಅವಾಗೇನು ಬಸ್ಸಸ್ ಫೆಸಿಲಿಟಿ ಸಿಗಲ್ಲ. ಸೊ ನಾವು ಜೀಪ್ನಲ್ಲೇ ಮಾತಾಡಿಕೊಂಡು ನಮ್ಮ ಒಂದು ಲಾಕರ್ ರೂಮ್ ಹತ್ರ ಹೋದ್ವಿ. ಹೋಗಿ ಅಲ್ಲೇ ನಾವು ಸ್ವಲ್ಪ ಮಲ್ಕೊಂಡು ಬೆಳಿಗ್ಗೆ ನಾವು ಅರ್ಲಿ ಮಾರ್ನಿಂಗೇ ನಾವು APSRTC bus ಟಿಕೆಟ್ನ ರಿಸರ್ವೇಷನ್ ಮಾಡ್ಕೊಂಡಿದ್ವಿ. ಸೊ ಅರ್ಲಿ ಮಾರ್ನಿಂಗ್ 6 o'clockಗೆ ನಮ್ಗೆ ಬಸ್ ಇತ್ತು ಬೆಂಗಳೂರಿಗೆ ಬರಲಿಕ್ಕೆ. 1:30ಗೆಲ್ಲ ಬೆಂಗಳೂರಿಗೆ ರೀಚ್ ಆಗಿಬಿಡ್ತೀವಿ. ಸೊ ಮಾರ್ನಿಂಗೇ ಎದ್ದು ನಾವು ಕರೆಕ್ಟ್ ಟೈಮ್ಗೆ ರೀಚ್ ಆಗಿಬಿಟ್ವಿ. ರೀಚ್ ಆಗಿದ ತಕ್ಷಣ ಬಸ್ಸು ಅವೈಲಬಿಲಿಟಿ ಇತ್ತು. ಮೇಲಿಂದ ನಾವು ಬರೀ 4 ಜನನೇ ಟ್ರಾವೆಲ್ ಮಾಡಿದ್ದು, ಕೆಳಗಡೆ ಎಲ್ಲ ರಿಸರ್ವ್ ಆಗಿತ್ತು. ಸೊ ತುಂಬ ಲಾರ್ಡ್ ಆಫ್ ಬ್ಲೆಸ್ಸಿಂಗ್ಸಿಂದ ಹೆವಿ ಹಾರ್ಟೆಡಿಂದ ಈ ಜಾಗನ ಬಿಡಬೇಕಾಯಿತು. ಆ್ಯಕ್ಚುಲಿ ತಿರುಪತಿ ಪ್ಲ್ಯಾನ್ ಮಾಡಿದ್ರೆ ನಾವು ಎಲ್ಲ ಪ್ಲೇಸು ಕವರ್ ಮಾಡಿದ್ರೆ ಒಂದು 3 to 4 days plan ಮಾಡಿದ್ರೆ ನಾವು ಈ ಟ್ರಿಪ್ನ ಕಂಪ್ಲೀಟ್ ಮಾಡ್ತೀವಿ. ಈ ಸಲನೇ ಈ ಥರ ಬರೀ ದೇವರ ದರ್ಶನ ಮಾಡ್ಕೊಂಡು ಹೊರಡ್ತಿದ್ದೀವಿ, ಸುತ್ತಮುತ್ತ ಪ್ಲೇಸ್ ನೋಡ್ದಿರ. ಯಾಕಂದರೆ ರೀಸೆಂಟಾಗೆ ನಾವು ಹೋಗಿ ಬಂದಿರೋ ಕಾರಣ ಅದನ್ನು ಸ್ಕಿಪ್ ಮಾಡಿದ್ವಿ. ಮತ್ತು ಮಕ್ಕಳ ಸ್ಕೂಲು ಎಲ್ಲ ಇರೋ ಕಾರಣ ನಾವು ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ ಅಂತಲೇ ಬೇಗ ಬೇಗ ನಾವು ಹೊರಟ್ವಿ. ಸೊ ನಿಮ್ಗೊಂದು ಸಜೆಸ್ಟ್ ಕೊಡ್ತೀನಿ, ಇನ್ನು 2 ದಿನ ಇದೆ, ದಯವಿಟ್ಟು ಮಿಸ್ ಮಾಡಬೇಡಿ. ಏನಾಗುತ್ತೆ ಅಂತ ಚಿಂತೆ ಬಿಟ್ಟು ತಿರುಪತಿ ತಿಮ್ಮಪ್ಪನ ಮೇಲೆ ಭಾರ ಹಾಕಿ ನೀವು ಈ ದರ್ಶನನ ಕಣ್ತುಂಬಿಸ್ಕೊಂಡು ಬನ್ನಿ. ಮತ್ತೆ ಒಂದು ವರ್ಷಕ್ಕೆ ವೆಯ್ಟ್ ಮಾಡೋಕ್ಕಂತೂ ಹೋಗಬೇಡಿ. ಸೊ ಈ ಥರ ನಮ್ಮ ಒಂದು ಜರ್ನಿನ ಮುಗಿಸ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಹೊಸ ವೀಡಿಯೋ ಬಂದರೂ ನಿಮಗೆ ನೋಟಿಫಿಕೇಷನ್ ಅಂತ ಬರುತ್ತೆ. ಸೊ ಆಗ ನೀವು ಯಾವುದೇ ಒಂದು ಇದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ ಏನಾದರೂ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ನೀವು ಮೆಸೇಜ್ ಮಾಡ್ಬೋದು, ಕಾಲು ಮಾಡ್ಬೋದು. ನಾನು ನಿಮಗೆ ನನ್ನ ಆದಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. And thank you so much. Next ಒಂದು ಒಳ್ಳೆ ಡೆವೋಷ್ನಲ್ ಟ್ರಿಪ್ಪಲ್ಲಿ ನಿಮಗೆ ಒಳ್ಳೆ ಕಂಟೆಂಟಲ್ಲಿ ಸಿಗ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.